ದೇವರಿಗೆ ಸ್ತೋತ್ರವಾಗಲಿ. ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ರೋಮರ್ 12:1. ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತಂದು ನಿಮ್ಮನ್ನು ಬೇಡಿಕೊಳ್ಳುವುದೇನೆಂದರೆ, ದೇವರು ಕನಿಕರದಿಂದ ನಮ್ಮನ್ನು ಬೇಡಿಕೊಳ್ಳುವುದೇನೆಂದರೆ, ನೀವು ನಿಮ್ಮ ನಿಮ್ಮ ದೇಹವನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆ. ದೇವರು ಈ ಶರೀರವನ್ನು ಕನಿಕರ ಕೊಟ್ಟು ದೇವರಿಗೆ ಸಜೀವ ಯಜ್ಞವಾಗಿ ಈ ದೇಹವನ್ನು ಅರ್ಪಿಸಬೇಕು. ಇದೇ ವಿವೇಕ, ಅಂದರೆ ಜ್ಞಾನವುಳ್ಳ ಆರಾಧನೆ. ನಾವು ಆರಾಧನೆ ಮಾಡಬೇಕಾದ್ರೆ ನಮ್ಮನ್ನು ಈ ಶರೀರವನ್ನು ವಿವೇಕಪೂರ್ವಕವಾಗಿ ದೇವರಿಗೆ ಅರ್ಪಿಸಿ ಆರಾಧನೆ ಮಾಡಬೇಕು ಅಂತ. ಇದೇ ದೇಹವನ್ನು ಮೆಚ್ಚಿ ದೇವರಿಗೆ ಮೀಸಲಾಗಿ ಮೆಚ್ಚುಗೆಯಾಗಿ ಇಡಬೇಕು ಅಂತ ಹೇಳ್ತಿದ್ದಾರೆ. ಅಂದರೆ ಈ ದೇಹ ಬಂದ್ಬಿಟ್ಟು ಒಂದು ಗುಬ್ಬಚ್ಚಿ ಇದೆ ಅಂತ ಹೇಳಿದ್ರೆ ತಲೆ ಮೇಲೆ ಹಾರಾಡ್ತಾ ಇರ್ತತೆ. ಆದರೆ ಅದು ಬಂದು ತಲೆ ಮೇಲೆ ಗೂಡು ಕಟ್ಟೋದಕ್ಕೆ ನಾವು ಅವಕಾಶ ಕೊಡಬಾರ್ದು. ಅದೇ ರೀತಿಯಾಗಿ ಯೋಚನೆಗಳು ಬರ್ತಾ ಇರ್ತವೆ. ಯೋಚನೆಗಳು ಬಂದು ಹೋಗೋದು ದೇವರ ದೃಷ್ಟಿಯಲ್ಲಿ ತಪ್ಪಲ್ಲ. ಅದನ್ನು ಇಟ್ಟು ನ್ಯಾಯ ತೀರಿಸಿ ನರಕಕ್ಕೆ ಕಳಿಸ್ತಾರೆ ಅಂತೇಳಿ ನಾವು ಭಯಪಡೋ ಅವಶ್ಯಕತೆ ಇಲ್ಲ. ನಮಗೆ ಬರ್ತಿರುವ ಯೋಚನೆಗಳು ಬರ್ತವೆ, ಹೋಗ್ತವೆ, ಅದನ್ನು ಸ್ಟಾಪ್ ಮಾಡೋಕ್ಕಾಗೋದಿಲ್ಲ. ಆದರೆ ಅದನ್ನು ಬೆಳೆಸೋದಿಕ್ಕೆ ಬಿಡಬಾರ್ದು, ಬೆಳೆಯೋದಿಕ್ಕೆ ಬಿಡಬಾರ್ದು. ಉದಾಹರಣೆಗೆ ಹೇಳ್ಬೇಕಂದ್ರೆ, ಯಾರೋ ಒಬ್ಬರು ಒಂದು ಹೆಣ್ಮಗು ವಿಷಯದಲ್ಲಾಗಲಿ, ಒಂದು ಮನುಷ್ಯನ ಮೇಲೆ ಕ್ರೋಧ, ದ್ವೇಷ ಏನಾದರೂ ಬೆಳೆಸ್ಕೊಳ್ಳೋದು, ಅದು ಫಸ್ಟು ಏಕ್ದಮ್ ಅವನ್ನ ಹೊಡೆಯೋಕ್ಕಾಗಲಿ ಕೊಲೆ ಮಾಡೋಕ್ಕಾಗಲಿ ಹೋಗೋದಿಲ್ಲ. ಅವನ ಮೈಂಡಲ್ಲಿ ಅದು ಹೆಚ್ಚಿಗೆ ಬೆಳೀತತೆ. ಅವ್ನು ಹಿಂಗೆ ಮಾಡ್ಬಿಟ್ನಲ್ಲ, ಹಿಂಗೆ ಆಯ್ತಲ್ಲ ಅಂತ. ಅದು ಸ್ಟಾರ್ಟಿಂಗಲ್ಲೇ ದೇವರಿಗೆ ಒಪ್ಪಿಸಿಕೊಟ್ಟು, ದೇವರೇ ಈ ರೀತಿ ಯೋಚನೆಗಳು ನನ್ನಲ್ಲಿ ಬರದ ಹಾಗೆ ಕಾಪಾಡು, ದೇವರು ನೀವು ಸೃಷ್ಟಿಕರ್ತನು, ನನಗೆ ಸಮಾಧಾನ ನೆಮ್ಮದಿಯನ್ನು ಕೊಡು, ಆ ಮಗನ ನಿನ್ನ ಕರದಲ್ಲಿ ಒಪ್ಪಿಸ್ತಿದ್ದೀನಿ, ನೀನು ನೋಡ್ಕೊ, ನನಗೆ ವಿರೋಧವಾಗಿ ಬಂದವ್ರನ್ನ ಇದ್ದ ಯೆಹೋವದೆ ಅಂತ ಹೇಳಿದ್ದೀರಲ್ಲ ಅಂತ ಒಪ್ಪಿಸ್ಬಿಟ್ಬಿಟ್ಟು ನಾವು ಸೈಲೆಂಟಾಗಿ ಇದ್ದುಬಿಟ್ರೆ, ಅಂದರೆ ಯೋಚನೆ ಪ್ರಾರಂಭದಲ್ಲೇ ನಮ್ಮ ಮೈಂಡನ್ನು ಒಳಗಡೆ ಬಂದು ಯೋಚಿಸ್ತಿರ್ಬೇಕಾದ್ರೆ ಅದನ್ನು ಬೆಳೆಯಕ್ಕೆ ಬಿಡ್ದಂಗೆ ಪ್ರಾರ್ಥನೆಗಳಿಂದ, ವಾಕ್ಯಗಳಿಂದ, ದೇವರ ಮಕ್ಕಳ ಐಕ್ಯತೆಯಿಂದ ಅದನ್ನು ದಾಸ್ತಿಯಾಗಿ ದೇವರಲ್ಲಿ ಇದ್ಕೊಂಡು ಅದನ್ನು ಬೆಳೆಯೋದಕ್ಕೆ ಬಿಡ್ದಂಗೆ ಸ್ಟಾಪ್ ಮಾಡಿದ್ರೆ ಸರಿ. ಇಲ್ಲದೆ ಹೋದರೆ ಆ ಮೈಂಡಲ್ಲಿ ಬಂದು ಕುತ್ಕೊಂಡ್ರೆ ಅದು ಏನಾಗುತ್ತಂದರೆ ಅದು ಹಂಗೆ ಬೆಳೆದು ಬೆಳೆದು ಚಾಕು ತಗೊಳ್ಳೋದಾಗಲಿ ಅವನು ಚುಚ್ಚೋದಾಗಲಿ ಏಕ್ದಮ್ ಮಾಡೋದಿಲ್ಲ. ಅದು ಬೆಳೆದು ಅದನ್ನು ತಗೊಳಕ್ಕೆ ಹೋಗೋ ಥರ ಚಾಕುನ ಆ ರೀತಿ ಬೆಳೆಯೋಕ್ಕೆ ಬಿಡಬಾರ್ದು. ಮತ್ತು ಅವನ್ನ ಹೊಡಿಯೋಕ್ಕೆ ಚುಚ್ಚೋ ಥರ ಹೋಗೋ ಥರ ಇವೆಲ್ಲ ಅವನ್ನ ಹೊಡೆಯೋದಾಗಲಿ ಈ ಥರ ಹೆಣ್ಮಕ್ಳ ವಿಷಯದಲ್ಲಾಗಲಿ ಪಾಪವನ್ನು ಪ್ರೇರೇಪಿಸಿದಾಗಲೇ ಅದರಿಂದ ಬಿಡುಗಡೆ ಹೊಂದಬೇಕು. ಮಾನಸಿಕದಲ್ಲ ಇಚ್ಛೆಗಳು ಮೈಂಡಲ್ಲಿ ಓಡ್ತಿದ್ದಾಗಲೇ ಅದರಿಂದ ಜಯ ಹೊಂದಬೇಕು. ಈ ರೀತಿ ನಾವು ಪ್ರಾರಂಭದಲ್ಲೇ ಆ ಯೋಚನೆಗಳನ್ನ ಬೆಳೆಯಕ್ಕೆ ಬಿಡದಾಗೆ ಸೇಫಾಗಿದ್ದರೆ ನಾವು ಕಾಪಾಡಲ್ಪಡ್ತೀವಿ. ನಾವು ಪರಲೋಕ ರಾಜ್ಯಕ್ಕೆ ಸಂಬಂಧಪಟ್ಟವರು, ನಿತ್ಯ ರಾಜ್ಯಕ್ಕೆ ಹೋಗುವಂಥವ್ರು. ಆ ಯೋಚನೆಗಳನ್ನೆಲ್ಲ ದೇವರು ನ್ಯಾಯ ತೀರ್ಸೋರಲ್ಲ. ಆದರೆ ಆ ಯೋಚನೆಯನ್ನು ಬೆಳೆಸಿ ಗೂಡು ಕಟ್ಕೊಂಡು ಅದಕ್ಕೆ ಶರೀರದಲ್ಲಿ ಆ್ಯಕ್ಷನ್ ಅಂದರೆ ಕ್ರಿಯೆ ರೂಪದಲ್ಲಿ ಹೋಗಿ ನಾವು ತಪ್ಪು ಮಾಡ್ತೀವಲ್ಲ, ಅದು ದೇವರ ದೃಷ್ಟಿಯಲ್ಲಿ ದೊಡ್ಡ ತಪ್ಪು ಅಂತ. ಈ ಶರೀರವನ್ನು ದೇವರಿಗೆ ಮೀಸಲಾಗಿ ಮೆಚ್ಚುಗೆಯಾಗಿ ಇಡ್ರಿ, ಇದೇ ದೇವರಿಗೆ ಮನಪೂರ್ವಕವಾದ ಆರಾಧನೆ ಅಂತ ಹೇಳ್ತಿದ್ದಾರೆ. ಫಸ್ಟು ಮೈಂಡ್ ಬಂದ್ಬಿಟ್ಟು ಯೋಚನೆಗಳಿಂದ ಶರೀರವನ್ನು ಕಂಟ್ರೋಲ್ ಮಾಡುತ್ತೆ. ಆ ಮೈಂಡಿಗೆ ನಾವು ಯಾವಾಗಲೂ ಸತ್ಯದಿಂದ, ಆರಾಧನೆಗಳಿಂದ, ಇದರಿಂದ ತುಂಬಿಕೊಂಡು ಪ್ರಾರಂಭದಲ್ಲಿ ಅದನ್ನು ಬೆಳೆಯಕ್ಕೆ ಬಿಡಬಾರ್ದು. ಬಿಟ್ಟರೆ ನಾವು ಆಪತ್ತಲ್ಲಿದ್ದೀವಿ, ಡೇಂಜರಲ್ಲಿದ್ದೀವಿ ಅಂತ ಅರ್ಥ. ಆ ಯೋಚನೆಗಳಿಗೆ ಅದೇ ರೀತಿ ವ್ಯಾಟ್ಸಪ್ ಆಗಲಿ ಯೂಟ್ಯೂಬ್ಗಳಾಗಲಿ ಒಂದು ಪಾಪದ ಕಾರ್ಯ ನಾವು ಬಂತು ಸಡನ್ನಾಗಿ ಒಂದು ಸೇವಕರು ಕೂಡ ಪ್ರಸಂಗ ಮಾಡಿದರು. ಒನ್ ಟೈಮ್ ನೋಡ್ತೀರಾ, ಸಡನ್ನಾಗಿ ಹಿಂಗೆ ತಿರುಗಿ ಏನೋ ಒಂದು ಕೆಟ್ಟದ್ದು ಸರಿ ಅಂತ ಎರಡನೇ ದೃಷ್ಟಿಯಲ್ಲಿ ಸೆಕೆಂಡ್ ಸೈಟ್ ಅಂದರೆ ಎರಡನೇ ದೃಷ್ಟಿ ಅದನ್ನು ನೋಡಬಾರ್ದು. ನಾವು ಆಸೆ ಪಟ್ಟು ಅದು ಸೈತಾನ್ ಮಾಡುವ ಒಂದು ತಂತ್ರ ಕುತಂತ್ರ ನಮ್ಮನ್ನು ಬೀಳಿಸೋದಿಕ್ಕೆ. ಎರಡನೇ ದೃಷ್ಟಿ ಇಡೋದಕ್ಕೆ ತೋರಿಸ್ತಾನೆ. ನಮ್ಮ ಕ್ರಿಶ್ಚಿಯನ್ ಅಂದ್ರೇ ನಾವು ದೇವ್ರು ನಂಬ್ಕೊಂಡಿರೋದಕ್ಕೆ ಏನಂದರೆ ಸಾಯೋವರೆಗೂ ಪಾಪವನ್ನು ಜಯಿಸುವಂಥದ್ದು. ಇದೇ ಯುದ್ಧ. ಈ ಯುದ್ಧದಲ್ಲಿ ಜಯ ಹೊಂದಬೇಕು. ಈ ಪಾಪ ಇದೆ ಅಂತ ಗೊತ್ತಾದ ಮೇಲೆ ಒಂದು ದೃಷ್ಟಿ ಆದಮೇಲೆ ಎರಡನೇ ದೃಷ್ಟಿ ಅಂದರೆ ಕೊಡೋದಕ್ಕೆ ಹೋಗಬಾರ್ದು. ಗೊತ್ತಿದ್ರೂ ಆಸೆ ತೋರಿಸಿ ಅದರೊಳಗಡೆ ಮುಳುಗಿದಾಗ ಅದರಲ್ಲೇ ನಾವು ಯೋಚನೆಗಳಿಂದ ಸ್ವಲ್ಪ ಹೊತ್ತು ಹಂಗೆ ಮಾಡ್ಕೊಂಡು ಮಾಡ್ಕೊಂಡು ಅದಕ್ಕೆ ಗುಲಾಮರಾಗ್ಬಿಟ್ಟು ಯೂಟ್ಯೂಬ್ ಆಗಲಿ ವ್ಯಾಟ್ಸಪ್ ಆಗಲಿ ಯಾವುದಾದ್ರೂ ದೇವರಿಗೆ ಇಷ್ಟವಿಲ್ಲದ ಕಾರ್ಯಗಳು ಯೋಚನೆಗಳಲ್ಲಿ ಬಂದಾಗ ಅದನ್ನು ತಿರಸ್ಕರಿಸದೆ, ಅದನ್ನು ಜಯಿಸದೆ, ಅದನ್ನು ಹಂಗೆ ಬೆಳೆಯೋದಕ್ಕೆ ಬಿಟ್ಟು ಅದಕ್ಕೆ ಗುಲಾಮರಾದರೆ ನಾವು ಭಾಳ ಡೇಂಜರಲ್ಲಿದ್ದೀವಿ, ಭಾಳ ಆಪತ್ತಲ್ಲಿದ್ದೀವಿ ಅಂತ ಅರ್ಥ.
2 ಕೊರಿಂಥ್ಯರ 5:10 ಕೂಡ ಇದೇ ರೀತಿ ದೇವರ ವಾಕ್ಯ ಹೇಳ್ತತೆ. ಏನೆಂದರೆ, ಏಕೆಂದರೆ ಪ್ರತಿಯೊಬ್ಬನೂ ತನ್ನ ದೇಹದ ಮೂಲಕ ನಡೆಸಿದ, ಫಸ್ಟು ಮೈಂಡಲ್ಲಿ ಬರುತ್ತೆ, ಆ ಮೈಂಡ್ ಬಂದ್ಬಿಟ್ಟು ಶರೀರವನ್ನು ಕಂಟ್ರೋಲ್ ತಗೊಂಡು ಆ ಶರೀರ ಮೂಲಕ ಪಾಪ ಮಾಡೋದಕ್ಕೆ ಪ್ರೇರೇಪಿಸುತ್ತೆ. ಆ ಮೈಂಡಿಗೆ ಬೆಳೆಯೋದಿಕ್ಕೆ ಬಿಡೋದೇ ಇದ್ದಾಗ ನಾವು ಶರೀರವನ್ನು ಕಂಟ್ರೋಲಿಗೆ, ಮೈಂಡು ದೇಹ ಎರಡು ಕಂಟ್ರೋಲಿಗೆ ಬರುತ್ತೆ. ಯಾಕೆಂದರೆ ಪ್ರತಿಯೊಬ್ಬನು ತನ್ನ ದೇಹದ ಮೂಲಕ ನಡೆಸಿದ ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ ಪ್ರತಿಫಲನು ಹೊಂದುವುದಕ್ಕೋಸ್ಕರ ನಾವೆಲ್ಲರೂ ಕ್ರಿಸ್ತ ನ್ಯಾಯಾಸನದ ಮುಂದೆ ಯಥಾಸ್ಥಿತಿಯಲ್ಲಿ ಕಾಣಿಸಿಕೊಳ್ಳಬೇಕು. ಈ ಶರೀರ ಮೂಲಕ ನಾವು ಮಾಡಿದಂಥ ಕ್ರಿಯೆಗಳೆಲ್ಲ ಅವ್ರ ನ್ಯಾಯ ತೀರ್ಪಿನಲ್ಲಿ ನಿಂತು ಅದಕ್ಕೆ ಜಡ್ಜ್ಮೆಂಟ್ ಡೇಯಲ್ಲಿ ನಾವು ಅದಕ್ಕೆ ಉತ್ತರ ಕೊಡಬೇಕು. ಇದಕ್ಕೆಲ್ಲ ಕಾರಣ ಬಂದ್ಬಿಟ್ಟು ಈ ಶರೀರನ ಕಂಟ್ರೋಲ್ ಮಾಡೋದು ಮೈಂಡ್. ಈ ಮೈಂಡ್ ಬಂದ್ಬಿಟ್ಟು ನಾವು ಕರೆಕ್ಟಾಗಿ ದೇವರ ದೃಷ್ಟಿಯಲ್ಲಿ ದೇವ್ರ ಥರ ಆಗೋದಕ್ಕೆ ಪ್ರಯತ್ನ ಪಟ್ಕೊಂಡು ಈ ಮೈಂಡಲ್ಲಿ ಯಾವಾಗಲೂ ದೇವರನ್ನ ಸ್ತುತಿಸುತ್ತಾ ಆರಾಧನೆ ಮಾಡುತ್ತಾ ಒಳ್ಳೆ ಕಾರ್ಯಗಳನ್ನು ನಾವು ಅಭ್ಯಾಸ ಮಾಡ್ಕೊತ ಅದಕ್ಕೆ ಬೇಕಾದ ಒಂದು ಸರ್ಕಮ್ಟೆನ್ಸನ್ನು ಮಾಡಿಕೊಂಡು ಯಾವ ಮನುಷ್ಯನನ್ನು ನಾವು ನಂಬಬಾರ್ದು. ಯಾವ ಮನುಷ್ಯನ ನಂಬೋದಕ್ಕಿಂತ ಐಕ್ಯತೆ ಇಟ್ಕೋಬಾರ್ದು. ಐಕ್ಯತೆ ಅಂದರೆ ಏನು ಮೊದಲನೇ ಪ್ಲೇಸ್ ಬಂದು ದೇವರಿಗೆ ಅಧಿಕವಾದ ಐಕ್ಯತೆ ಕೊಡಬೇಕು. First place to God. ನಾವು ಮನುಷ್ಯರ ಐಕ್ಯತೆಯನ್ನು ಜಾಸ್ತಿ ಇಷ್ಟಪಡ್ತೀವಿ, ಮನುಷ್ಯರ ಜೊತೆಯಲ್ಲಿ ಐಕ್ಯತೆ ಪಡೋದಕ್ಕೆ ಇಷ್ಟಪಡ್ತೀವಿ. ಆವಾಗ ಅದು ದೇವರ ಐಕ್ಯತೆಗಿಂತ ಮನುಷ್ಯರ ಐಕ್ಯತೆ ಹೆಚ್ಚಾಗ್ತತೆ. ಅದು ಯಾವತ್ತಿಗೂ ಡೇಂಜರ್ ಅದು. ಯಾಕಂದರೆ ಈ ಐಕ್ಯತೆ ಬಂದ್ಬಿಟ್ಟು ದೇವರಿಂದ ದೂರ ಮಾಡುತ್ತದೆ. ಮನುಷ್ಯನ ಐಕ್ಯತೆ ಯಾವಾಗಲೂ ನಿರಂತರವಾಗಿ ನಿಲ್ಲೋದಿಲ್ಲ. ದೇವರಲ್ಲಿ ಐಕ್ಯತೆ ಅಧಿಕವಾಗಿದ್ದು ಮನುಷ್ಯರ ಹತ್ರ ಸ್ವಲ್ಪ ಆ ಪ್ರೀತಿ ವಿಶ್ವಾಸದಲ್ಲಿ ನಾವು ಬೆಳೆಸ್ಕೊಂತ ಹೋಗ್ಬೇಕು. ಆ ದೇವರ ಹತ್ರ ನಾವು ಜಾಸ್ತಿ ಐಕ್ಯತೆ ಇಟ್ಕೊಂಡಿರ್ತೀವಿ, ಆ ಸ್ಪಿರಿಟ್ ಬಂದು ಮನುಷ್ಯರ ಹತ್ರ ಐಕ್ಯತೆಗೊಳ್ಳೋದಕ್ಕೆ ಅದು ಸಹಾಯ ಮಾಡುತ್ತೆ. ಅಂದರೆ ನಾವು ದೇವರ ಹತ್ರ ಅಧಿಕವಾಗಿ ಪ್ರಾರ್ಥನೆ ವಾಕ್ಯಗಳಿಂದ ಆ ಸ್ವಭಾವದಲ್ಲಿ ಇರೋದು ಅಲ್ಲಿ ನಮಗೆ ತೋರಿಸ್ಕೊಡುತ್ತೆ, ಮಾತಿನಲ್ಲಿ, ಪ್ರವರ್ತನೆಯಲ್ಲಿ, ನಡಕೆಯಲ್ಲಿ ಎಲ್ಲ. ಈ ರೀತಿ ನಾವು ಶರೀರದಲ್ಲಿ ಅಂದರೆ ಮೈಂಡು ಹೇಳ್ದಂಗೆ ಶರೀರ ಆ್ಯಕ್ಷನ್ ಮಾಡುತ್ತೆ. ಆ ರೀತಿ ಮೈಂಡಲ್ಲಿ ಯೋಚನೆ ಮಾಡದೆ ಶರೀರ ಮಾಡುತ್ತೆ. ಅದಕ್ಕೆ ನಾವು ಮೈಂಡಲ್ಲಿ ದೇವರ ಹತ್ರ ಮನುಷ್ಯರಕ್ಕಿಂತ ಹೆಚ್ಚಾಗಿ ದೇವರ ಹತ್ರ ಐಕ್ಯತೆ ಇಟ್ಕೋಬೇಕು. ಆ ಹೆಚ್ಚಾದ ಐಕ್ಯತೆ ದೇವರಲ್ಲಿದ್ದಾಗ ದೇವರ ಸ್ವಭಾವಗಳು ನಮ್ಮ ಮೈಂಡಲ್ಲಿ ನಾವು ಯಾವಾಗಲೂ ಅದು ಅಭ್ಯಾಸವಾಗಿ ಅಧಿಕವಾಗಿ ಅದನ್ನು ಹೆಚ್ಚಿಸ್ಕೊಳ್ತೇವೆ. ಯಾವ ರೀತಿ ಪಾಪವನ್ನು ಅದಕ್ಕೆ ಗೂಡು ಕಟ್ಟಿ ಹೆಚ್ಚಿಸ್ಕೊಳ್ತೀವೋ ಅದು ನಮ್ಮ ಒಂದು ಕಾಲದಲ್ಲಿ ಪಾತಾಳಕ್ಕೆ ಕರ್ಕೊಂಡು ಹೋಗುತ್ತೋ, ಅದೇ ರೀತಿ ದೇವರಲ್ಲಿ ಬೆಳೆದು ಅದನ್ನು ಹೆಚ್ಚಿಸ್ಕೊಳ್ಬೇಕು. ಅದು ನಮಗೆ ನಿತ್ಯ ರಾಜ್ಯಕ್ಕೆ, ಒಂದು ಸಮಾಧಾನಕ್ಕೆ, ಬೇರೆಯವ್ರನ್ನ ದಾರಿ ನಡೆಸೋದಕ್ಕೆ, ಒಂದು ಆಶೀರ್ವಾದಕರವಾದ ಜೀವನ ನಡೆಸೋದಕ್ಕೆ ನಮಗೆ ಅದು ದಾರಿ ತೋರಿಸುತ್ತೆ. ಅದರಿಂದ ಮೊದಲು ಹೇಳ್ದಂಗೆ ತಲೆ ಮೇಲೆ ಗುಬ್ಬಚ್ಚಿ ಹಾರೋದನ್ನು ನಾವು ಯಾವಾಗಲೂ ತಡೆಯೋಕ್ಕಾಗಲ್ಲ. ಆದರೆ ಅದು ಬಂದು ತಲೆ ಮೇಲೆ ಗೂಡು ಕಟ್ಟುತ್ತಾ ಅನ್ನೋದನ್ನು ನಾವು ನೋಡ್ಕೋಬೇಕು. ಗೂಡು ಕಟ್ಟೋವರೆಗೂ ನಾವು ಏನು ಮಾಡ್ತಿದ್ದೀವೋ ಅಂತ. ಅದು ಉದಾಹರಣೆ ಬೇಕಾದ್ರೆ ಒಂದು ಸಿಂಪಲಾಗಿ ಇದ್ದರೂ ಕೂಡ ಅದ್ರ ಪ್ರಕಾರ ಯೋಚನೆಗಳು, ಗುಬ್ಬಚ್ಚಿ ಹಾರೋದನ್ನೇ ಯೋಚನೆಗಳು, ಏನೇನೋ ಯೋಚನೆ ಮಾಡ್ತಾ ಇರ್ತೀವಿ, ಬರುತ್ತೆ ಹೋಗುತ್ತೆ, ಅದನ್ನು ನಾವು ತಪ್ಪೇನಿಲ್ಲ. ಆದರೆ ಆ ಗುಬ್ಬಚ್ಚಿ ಗೂಡು ಕಟ್ಟದಂಗೆ ಆ ಯೋಚನೆಗಳು ಬಂದು ಹೋಗುತ್ತಲ್ಲ, ಅದನ್ನು ಬೆಳೆಸಿ ಅದು ಗೂಡು ಕಟ್ಕೊಂಡು ಅದನ್ನೇ ನಾವು ವೈರಾಗ್ಯದ ಸೈತಾನಿಗೆ ಸಂಬಂಧಪಟ್ಟ ಸ್ವಭಾವಗಳ ಅಲ್ಲಿ ವೈರಾಗ್ಯಗಳು, ಕೋಪಗಳು, ಆವೇಶಗಳು, ದ್ವೇಷಗಳು, ಬೇರೆಯವ್ರ ಬಗ್ಗೆ ನಮಗೆ ಒಂದು ವಿರಕ್ತಿ, ಇದನ್ನೆಲ್ಲ ನಮ್ಮ ಶರೀರದಲ್ಲಿ ಬೆಳೆಸ್ಕೊಂಡು ಅದನ್ನು ಮನುಷ್ಯರ ಮಧ್ಯದಲ್ಲಿ ತೋರಿಸ್ಕೊಂಡು ಇದೇ ರೀತಿ ಅದು ಬೆಳವಣಿಗೆ ಮಾಡಿದಾಗ ಮಾತ್ರ ಅದು ನ್ಯಾಯಸ್ಥಾನದಲ್ಲಿ ನಮ್ಮನ್ನು ಸಿಕ್ಕಿಸಿ ಪಾತಾಳಕ್ಕೆ, ನರಕಕ್ಕೆ ಕರ್ಕೊಂಡು ಹೋಗ್ಬಿಡುತ್ತೆ. ಅದರಿಂದ ನಮ್ಮ ಯೋಚನೆಗಳನ್ನು ಯಾವಾಗಲೂ ದೇವರ ಕಂಟ್ರೋಲಲ್ಲಿ ಇಡಬೇಕು. ಆವಾಗ ಈ ಶರೀರವನ್ನು ದೇವರಿಗೆ ಮೆಚ್ಚುಗೆಯಾಗಿಯೂ ಅವರು ಇಷ್ಟಪಡುವಂಥ ಒಂದು ಶರೀರವಾಗಿ, ಜೀವ ಬಲಿಯಾಗಿ, ಇದೇ ವಿವೇಕಪೂರ್ಣವಾದ ಆರಾಧನೆ. ಈ ಶರೀರವನ್ನು ದೇವರಿಗೆ ಮೆಚ್ಚುಗೆಯಾಗಿ ಇಡುವಂಥದ್ದೇ. ಈ ಶರೀರ ಇಡಬೇಕಂದ್ರೆ ಮೈಂಡನ್ನು ಹೇಳ್ದಂಗೆ ಶರೀರ ಕೇಳೋದ್ರಿಂದ ಮೈಂಡನ್ನು ಕಂಟ್ರೋಲಲ್ಲಿ ಇಟ್ಕೋಬೇಕು. ಈ ಮೈಂಡನ್ನು ಕಂಟ್ರೋಲ್ ಇಟ್ಕೊಂಡ್ರೆ ನಾವು ನ್ಯಾಯಸ್ಥಾನದಲ್ಲಿ ನಿಂತಾಗ ಯಾವುದೇ ಒಂದು ಗಲಿಬಿಲಿ ಇಲ್ಲದಾಗೆ ನಾವು ಗೆದ್ದು, ನಾವು ಕೆಟ್ಟ ಕಾರ್ಯಗಳನ್ನೆಲ್ಲ ಬಿಟ್ಟು ನಾವು ಈ ಶರೀರದಲ್ಲಿ ಮಾಡಿದಂಥ ಒಳ್ಳೆ ಕಾರ್ಯಗಳು ಏನೇನಿದೆಯೋ ಅದನ್ನು ಇಟ್ಟು, ಕೆಟ್ಟ ಕಾರ್ಯಗಳನ್ನಿಟ್ಟು ನ್ಯಾಯ ತೀರಿಸೋದ್ರಿಂದ ಈ ಶರೀರ ಮೂಲಕ ಮಾಡಿರೋದನ್ನೇ ದೇವ್ರ ಲೆಕ್ಕ ಕೇಳ್ತಾರೆ. ಮೈಂಡಿಂದ ಯೋಚನೆ ಬರುತ್ತೆ, ಅದು ಭಾಳವಾಗಿ ಆಳವಾಗಿ ನಮ್ಮನ್ನು ಒಳಗಡೆ ಇದ್ದರೆ ಮಾತ್ರ ಶರೀರ ಬಂದು ಅದಕ್ಕೆ ಸಪೋರ್ಟಾಗಿ ಕೆಲಸ ಮಾಡೋದಕ್ಕೆ ಶುರು ಆಗುತ್ತೆ. ಅದನ್ನು ಬಿಡದಾಗೆ ಈ ಶರೀರದಲ್ಲಿ ಒಳ್ಳೆಯದಾಗಲಿ ಕೆಟ್ಟದಾಗಲಿ ಏನೇನು ಮಾಡ್ತಾರೆ ನ್ಯಾಯಸ್ಥಾನ ಇರೋದ್ರಿಂದ ನಾವು ಒಳ್ಳೆಯದೇ ಮಾಡಿ ದೇವರ ರಾಜ್ಯಕ್ಕೆ ಪ್ರವೇಶಿಸೋಣ. ಆಮೇನ್.
ಸ್ತುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಈ ದಿನದಲ್ಲಿ ಕೊಟ್ಟ ವಾಕ್ಯ ಭಾಗಕ್ಕಾಗಿ ಸ್ತೋತ್ರ. ಯೋಚನೆ ಬರುತ್ತೆ ಹೋಗುತ್ತೆ, ಅದೇನು ದೊಡ್ಡ ತಪ್ಪಲ್ಲ. ಅದನ್ನು ಬೆಳೆಸೋದಿಕ್ಕೆ ಬಿಡಬಾರ್ದು. ಅದು ಬೆಳೆದು ದೊಡ್ಡ ಮರವಾಗಿ ನಮ್ಮ ಜೀವನವನ್ನು, ವೈಯಕ್ತಿಕವಾದದ್ದು, ಕುಟುಂಬವನ್ನು, ಸಮಾಜವನ್ನು ಕೆಡಿಸುವಂಥದ್ದಾಗಿದೆ. ಒಂದೇ ದಿನದಲ್ಲಿ ಯಾರೂ ಪಾಪ ಮಾಡೋದಿಲ್ಲ. ಅದನ್ನು ಬೆಳೆಸಿದ್ರೆ ಮಾತ್ರನೇ ಅದು ಬೀಜ ಬಿತ್ತಿ ದೊಡ್ಡ ಆಪತ್ತಿಗೆ ಬರುತ್ತದೆ. ಅದನ್ನು ಬೆಳೆಸೋದಿಕ್ಕೆ ಬಿಡಬಾರ್ದು. ಪ್ರಾರಂಭದಲ್ಲೇ ಅದನ್ನು ತಂದೆ ನಿನ್ನ ಕೃಪೆಯಿಂದ ಅದನ್ನು ಎತ್ತಿ ಬಿಸಾಡುವಂತೆ, ಅದು ಬೆಳೆಯೋದಿಕ್ಕೆ ಬಿಡದಂಗೆ ಅದಕ್ಕೆ ಪಾಪದ ಮೇಲೆ ಆಸೆಕಿನ್ನ ದ್ವೇಷ ಬರಲಿ. ದೇವರ ಸ್ವಭಾವದಲ್ಲಿ ಬೆಳೆಯೋದಿಕ್ಕೆ, ಕೃಪೆ ಹೆಚ್ಚಾಗೋದಕ್ಕೆ ನಮ್ಮನ್ನು ನಾವು ಅರ್ಪಿಸಿಕೊಡ್ತೀವಿ. ಇದೇ ಜೀವ ವಿವೇಚನೆ ಪೂರ್ವಕವಾದ ಆರಾಧನೆ ಆಗಿದೆ. ನಮ್ಮ ಶರೀರ ಮೂಲಕ ನಿನ್ನ ಆರಾಧಿಸುವಂಥದ್ದು. ಒಳ್ಳೆಯದರ ಕೆಟ್ಟದರ ಈ ಶರೀರ ಮೂಲಕ ನಡೆಸಿದ್ದನ್ನು ನೀವು ನ್ಯಾಯ ತೀರಿಸೋದ್ರಿಂದ ಈ ಶರೀರವನ್ನು ಜೀವ ಬಲಿಯಾಗಿ ನಿನಗೆ ಅರ್ಪಿಸಿ ಇದ್ರ ಮೂಲಕ ಮಾಡಿದ ಒಳ್ಳೆ ಕಾರ್ಯಗಳೆಲ್ಲ ನ್ಯಾಯ ತೀರಿಸ್ಬೇಕಾರೆ ಅಪ್ಪ, ಒಳ್ಳೆಯದ ಕಾರ್ಯಗಳಿಂದ ನಾವು ಪ್ರತಿಫಲ ಕೊಟ್ಟು ನಿತ್ಯ ರಾಜ್ಯದಲ್ಲಿ ನಿನ್ನ ಜೊತೆಲಿರೋದಕ್ಕೆ ಸಹಾಯ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್.